ನಮ್ಮ ಪೊಲೀಸ್ನ ಸ್ಟೇಟ್ಮೆಂಟ್ ಏನ್ ಗೊತ್ತಾ ನಾಲ್ಕು ವರ್ಷದ ಮಗು ಕೈನಲ್ಲಿ ಕಾಮುಕ ಅಂತ ಹೇಳಿದ್ದಾರೆ ನಮ್ದು ಹಾವೇರಿ ಜೋನಲ್ ಜಸ್ಟಿಸ್ ಆಕ್ಟ್ ಅಮೆಂಡ್ ಆಗಿರ್ಲಿಲ್ಲ ಹುಡುಗಂಗೆ ಸೆವೆಂಟೀನ್ ಇಯರ್ಸ್ ಸಮ್ ಟೂ ತ್ರೀ ಮಂತ್ಸ್ ಹುಡುಗಿಗೆ ಒಂದು ಸಿಕ್ಸ್ಟೀನ್ ಇಯರ್ಸ್ ನೈನ್ ಅಂಡ್ ದೇ ಆಲ್ಸೋ ಹಾವ್ ಆಫ್ ಸಿಕ್ಸ್ ಹೂಮ್ ಟು ಬಿ ನೌ ಬಿ ದಿಕ್ನಿಶ್ unfortunately, their parents, they are the abettors, Santa. they never knew that these things have happened. that's the only way that i can do it. nothing more, nothing less. and they were prosecuted. both the parents of uh, both the boy and girls were the abettors. ಅದನ್ನು ನಾವೇನೇನ್ ಮಾಡಿದ್ವಿ ಯಾರು ಹೇಳಿಲ್ಲ ಕಾಣಿಲ್ಲ ಕೇಳಿಲ್ಲ ಅಂತ ಯಾರು ಕಂಪ್ಲೇನೆಂಟು ಚೈಲ್ಡ್ ವೆಲ್ಫೇರ್ ಆಫೀಸರ್ ಇನ್ನೂ ಒಂದು ಕೇಸ್ ಅದೇ ತರದಿತ್ತು ಆ ಮೂಡ್ಗಳು ಆ ಕುಬುಲೆ ಅಂತೆಲ್ಲ ಬರೆದು ಸಾಕ್ಷಿಗಳು ಅವರೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ ಏನ್ ಮಾಡೋದು ನಾವು ಕಂಪ್ಲೇನೆಂಟ್ ಈಸ್ ಚೈಲ್ಡ್ ವೆಲ್ಫೇರ್ ಆಫೀಸರ್ ಅವ್ರಿಗೇನಾಗಿದೆ ಟಾರ್ಗೆಟ್ ಕೊಟ್ಟಿದ್ದಾರೆ ಇದರೆಲ್ಲ ಆಗ್ತಾ ಇದೆ ನೀವೆಲ್ಲ ಹೋಗಿಬೇಕು ಎಲ್ಲ ನೋಡ್ಬೇಕು ಯಾರಿದೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೋಬೇಕು ಕೊಡ್ಬೇಕು ಈ ಕಡೆ ಹನ್ನೆರಡು ಜನ ಆ ಕಡೆ ಹನ್ನೆರಡು ಜನ ಸಾಕ್ಷಿಗಳಾಗ್ತವ್ರು ಬರ್ದವ್ರು ಮೌಲ್ಯಗಳು ಕುಬುಲೆ ಎಂದವರು ನಾನು ಅದಕ್ಕೆ ಹೇಳಿದಿನಿ ಇನ್ಮೇಲೆ ಯಾರಾದ್ರೂ ಮದ್ವೆ ಕರೆದ್ರೆ ಇಬ್ಬರದ್ದು ಡೇಟ್ ಆಫ್ ಬರ್ತ್ ಪಡಿಪಾ ಇಲ್ಲ ನಾವು ಬಂದ್ಬಿಟ್ಟೆ ಇಟ್ಸ್ ಎ ಫ್ಯಾಕ್ಟ್ ಫ್ಯಾಕ್ಟ್ ಎ ಫ್ಯಾಕ್ಟ್ಸ್ ರಿಯಾಲಿಟಿ ದಟ್ ಇಸ್ ವೇರ್ ತಮಗೂ ಗೊತ್ತಿರಬಹುದು ಹಿನ್ನೆಲೆ ಕೋರ್ಸ್ ನಾನು ಎರಡು ಮೂರು ಸರ್ತಿ ಹೇಳಿದೀನಿ ಇಲ್ಲಿ ಈ ಅವರ್ ಕಂಟ್ರಿ ವೆಂಟ್ ಫಾರ್ ದಿಸ್ ಜಿನೇವಾ ಕನ್ವೆನ್ಷನ್ 9 and 10 twice we went there our honorable D. then prime minister mr manmohan singh subscribed his signature to all documents which were just shown to him he can't say no that was blindly signed or blank document it was all our secretaries who were responsible and they had to subscribe and one such thing was that idana menace of C S C N in the globally Child sexual abuse on them. And the German and contrast, if you allow your child to be with a stranger for more than 30 seconds, the child will be taken off from the custody of the parents. And that will be given to the some authority of the government. And the parents and that person who holding the child would be prosecuted. ಅಂಡ್ ಇಫ್ ಇಟ್ ಇಸ್ ಅ ಸೆಕೆಂಡ್ ಅಫೆನ್ಸ್ ಯು ನೋ ವಾಟ್ ಇಸ್ ದಿ ಪನಿಷ್ಮೆಂಟ್ ಡೆತ್ ಪೆನಾಲ್ಟಿ ಈಚ್ ಚೈಲ್ಡ್ ಆಮೇಲಿಂದ ವಿಶೇಷ ಅಂತಂದ್ರೆ ಆಸ್ ಸೂನ್ ಆಸ್ ಯು ಕನ್ಸೀವ್ ಯು ಲಾಕ್ಟರ್ ರಿಪೋರ್ಟ್ ಇಟ್ಟದಿ ಲೋಕಲ್ ಒಬ್ರು ಡಾಕ್ಟರ್ ಫಿಕ್ಸ್ ಮಾಡಿಕೊಟ್ಟಿರ್ತಾರೆ ಅವ್ರಿಗೆ ಆ ಏರಿಯಾಕ್ಕೆ ಅಲ್ಲಿ ಹೋಗಿ ನೀವು ಹೇಳಬೇಕು ಎ ಮಿಡ್ ವೈಫ್ ವಿಲ್ ಬಿ ಅಟ್ಯಾಚ್ ಪರ್ಟಿಕ್ಯುಲರ್ ಲೇಡಿ ಫ್ರೀ ಆಫ್ ಕಾಸ್ಟ್ ಅಂಡ್ ಅಪಾರ್ಟ್ ಫ್ರಾಮ್ ದಟ್ ಲೇಡಿ ಅವರ ತಂದೆ ತಾಯಿನ ಹುಡುಗಿದು ಅಥವಾ ಅವರ ಅತ್ತೆ ಮಾವನು ಇಂಟರ್ಫಿಯರ್ ಮಾಡಂಗಿಲ್ಲ ನೋ ಬಾಣಂತನ ನೋ ಲೇಹ್ಯ ನೋ ಜ್ಯೂಸು ನಥಿಂಗು ಎವ್ರಿಥಿಂಗ್ ವಿಲ್ ಬಿ ಟೇಕನ್ ಕೇರ್ ಆಫ್ ಬೈ ದಟ್ ಗೌರ್ಮೆಂಟ್ ಯು ಲೋ ದೇರ್ ಅಂಡ್ ಸ್ಟ್ಯಾಂಡ್ ಲೈಕ್ ದಿಸ್ ಮೋರ್ ನಥಿಂಗ್ ಲೆಸ್ ವರ್ಷ डरबे मकल के कैंसर बोल चाइए यू डोट दईलड अवे फ्रम युवर हाउस इट इज twenty thousand rupees in Indian rupees. Maybe. ಟೆನ್ ತೌಸಂಡ್ ರುಪೀಸ್ ಆರ್ ಟ್ವೆಲ್ ಥೌಸಂಡ್ ರುಪೀಸ್ ಸೋ ಯುರೋಸ್ ದೀಸ್ ಆರ್ ದಿ ಸ್ಟ್ರಿಕ್ಟ್ ಗೈಡ್ ಲೈನ್ಸ್ ದಟ್ ದೇ ಹ್ಯಾವ್ ಫಾರ್ ದಿ ಫ್ಲರಿಶ್ಮೆಂಟ್ ಆಫ್ ದಿ ಚೈಲ್ಡ್ ಇಷ್ಟೆಲ್ಲಾಗಿ ಮಗು ಚೆನ್ನಾಗಿರುತ್ತೆ ಅಂತ ಕೇಳಬೇಡಿ ಐ ಡೋಂಟ್ ಗ್ಯಾರಂಟಿ ಎನಿಥಿಂಗ್ ಇದು ನೆದರ್ಲ್ಯಾಂಡ್ಸ್ ಇದೇ ತರನೇ ಇದೆ ಯುರೋಪಿಯನ್ ಕಂಟ್ರೀಸ್ ನಲ್ಲಿ ಬೈ ಆಂಡ್ ಲಾರ್ಜ್ ಇದೇ ತರನೇ ಇದೆ ಶೇಂಗನ್ ಕಂಟ್ರೀಸ್ ಅಂತ ಕರೀತಾರೆ ಆ ಕಂಟ್ರೀಸ್ ನಲ್ಲೆಲ್ಲ ಇದೇ ರೂಲ್ ಇದೆ our rule now as to strictly follow france is the one which is the pioneer in making an act, enactment, which is similar to The POCSO act, french legislation, in a pratiropa, we have just in, in verbatim copied it. therefore, the reverse burdening, everything is there. so when we went for the next time, the geneva convention, we were supposed to ಫರ್ನಿಶ್ ದೆಮ್ ದಿ ಕಾಪಿ ಆಫ್ ದಿ ಅನಾಕ್ಟ್ಮೆಂಟ್ ಟು ಪ್ರಿವೆಂಟ್ ದಿ ಸಿ ಎಸ್ ಎ ಸೊ ನಮ್ಗೆ ಅದು ಮಾಡೋಕ್ಕಾಗಿರ್ಲಿಲ್ಲ ಸರ್ಕಾರಕ್ಕೆ ಆತರ ಆತರದಲ್ಲಿ ಆ ಥರದಲ್ಲಿ ಐ ಆಮ್ ಯೂಸಿಂಗ್ ದಿ ವರ್ಡ್ ವೆರಿ ಕಾನ್ಷಿಯಸ್ಲಿ ಆತರ ಆತರದಲ್ಲಿ ಎನ್ ಆರ್ಡಿನೆನ್ಸ್ ಕೆಮ್ ಟು ಬಿ ಪಾಸ್ಡ್ ಅಟ್ ದಿ ಫಸ್ಟ್ ಇನ್ಸ್ಟೆನ್ಸ್ ವಿಚ್ ಕಂಟೈನ್ ಈವನ್ ಎ ಫಿಮೇಲ್ ಕೆನ್ ಬಿ ಹೆಲ್ಡ್ ರೆಸ್ಪಾನ್ಸಿಬಲ್ ಫಾರ್ ಮಿಸ್ಯೂಸಿಂಗ್ ಎ ಯಂಗ್ ಬಾಯ್ ಸೊ ಅದನ್ನು ಆಕ್ಟ್ ಮಾಡ್ಬೇಕಾಗಿ ಬಂದಾಗ Lot of public objections were there, and therefore, ultimately, a committee came to be appointed by the then Chief Justice Varma Sahib. Justice Varma, along with two other members, called for the public opinion and also collected the data then and gave an opinion, and that is incorporated and Fox Act came into picture. In that, Justice Varma felt one paragraph, it is available on the internet, kindly go through whenever it is there. शिप सै इन इंडिया गिव सिनियो कैंट असिमुलेट सिचुशन वेर ए ग्रोन अड से हरास् एन एंग फोर जेंडर जस्टिस आ पोर्शन तेदाकट टूडेस्टे तमिलनाडु तमिलनाडल A teacher aged 28 years is held, but eloping with a nine-year-old boy. I mean nine-standard old boy. Now what to do? Whom to tell whom to the, who is to build the cat now? Can we go and tell Justice up, sir, this is what is happening? There in France, it is equally so. Not only male utilizing, misusing the male boy, the boy, or a female. ಎನ್ ಎನ್ ಅಡಲ್ಟ್ ಫಿಮೇಲ್ ಯೂಸಿಂಗ್ ದಿ ಚೈಲ್ಡ್ ಫಾರ್ ದಿಸ್ ಪರ್ಪಸ್ ಇಟ್ ಇಸ್ ಇಂಟರ್ನೆಟ್ ನಲ್ಲಿ ಬಹಳ ಚೆನ್ನಾಗಿರೋ ಕೇಸಸ್ ಎಲ್ಲ ಇದೆ ನೋಡಿ ಇಂಟೆಂಟ್ ನಾವು ತಿಳ್ಕೊಳ್ಕಲ್ಲ ಅಂತ ಒಂದು ಸಣ್ಣ ಮೂವಿ ಮಾಡಿದ್ದಾರೆ ತಮ್ಮ ಗಮನಕ್ಕೆ ಇರಬಹುದು ಇಲ್ಲದೆ ನೋಡಿ ಗುಡ್ ಟಚ್ ಅಂಡ್ ಬ್ಯಾಡ್ ಟಚ್ ಅಂತ ಒಂದು ಮೂವಿ ಮಾಡಿದ್ದಾರೆ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಮೂರನೇ ಕ್ಲಾಸ್ನ ಮಕ್ಕಳಿಂದ ಆದಿಯಾಗಿ ಅಥವಾ ಇನ್ನು ಸ್ವಲ್ಪ ಮುಂಚಿತವಾಗಿ ಆದಿಯಾಗಿ ಆ ಮಕ್ಕಳಿಗೆ ಹೇಳ್ಕೊಡ್ತಾರೆ ಯಾರಾದ್ರೂ ನಿಮ್ಮನ್ನ ಎತ್ಕೊಂಡ್ರೆ ಹೇಗೆ ಇರ್ಬೇಕು ವಾಟ್ ಈಸ್ ಎ ಗುಡ್ ಟಚ್ ಅಂಡ್ ವಾಟ್ ಈಸ್ ಎ ಬ್ಯಾಡ್ ಟಚ್ ಅಂದ್ ಅನ್ಫಾರ್ಚುನೇಟ್ಲಿ ಅವೆಲ್ಲ ನಮ್ಮ ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶದಲ್ಲಿ ಅದನ್ನೆಲ್ಲ ಪಾಲನೆ ಮಾಡೋದು ಕಷ್ಟ ಆಗುತ್ತೆ ತೊಂದರೆಗೊಳಪಡ್ತಕ್ಕಂಥವ್ರು ಗಂಡಸರಾದ್ರಿಂದ ನಾವು ಹುಷಾರಾಗಿ ಇದ್ಬಿಡ್ಬೇಕಷ್ಟೇ ಇವತ್ತಿನ ದಿವಸ ಇರೋದು ಹಾಗೇನೆ ಈಗ ಒಂದ್ ಹತ್ ಹದಿನೈದು ವರ್ಷದ ಕೆಳಗಡೆಗಾದ್ರೆ ತಾಯಂದ್ರದ ಕರ್ತವ್ಯ ಏನಿತ್ತು ಅಂದ್ರೆ ತಮ್ಮನ್ನೇ ಹೆಣ್ಮಕ್ಳನ್ನ ಜೋಪನ್ವ ಕಾಪಾಡುವಂತದ್ದಿತ್ತು ಹುಷಾರಮ್ಮ ನೋಡ್ಕೊಂಡು ಓಡ್ಕೊಂಡು ಓಡಬೇಕು ಹಾಗೆ ಹೀಗೆ ಅಂತೇಳಿ ಐ ಮೇ ಬಿ ಬ್ಲೇಮ್ಡ್ ಫಾರ್ ಟೆಲಿಂಗ್ ಆಲ್ ದೀಸ್ ಥಿಂಗ್ಸ್ ಇನ್ ದಿ ದಿಟರ್ನ್ಯಾಷನಲ್ ವುಮೆನ್ಸ್ ಡೇ ವೀಕ್ ಬಟ್ ದಟ್ ವಾಸ್ ಸೋ ಬಟ್ ಇಟ್ ಸಿನಾರಿಯೋ ಆಸ್ ಚೇಂಜ್ ನೌ ಸಿನಾರಿಯೋ ಈಸ್ ವಿ ಹ್ಯಾವ್ ಟು ಎಜುಕೇಟ್ ಅವರ್ ಬಾಯ್ಸ್ ನೌ ಅಷ್ಟು ಹೌ ಟು ಬಿಹೇವ್ ದಿ ಬಿಕಾಸ್ ದಿಸ್ ಇಸ್ ದಿ ಪ್ರಾಬ್ಲಮ್ ಸುಲಭವಾಗಿ ಆಗ್ತಿತ್ತು ಇವನೇ ಸಿನಾರಿಯೋ ಒಂದು ಚೆನ್ನಾಗಿ ಒಂದು ಮದುವೆ ಮನೆಗೆ ಹೋದ್ರೆ ಒಂದು ಮುದ್ ಮುದ್ದಾಗಿರೋದ್ ಒಂದು ಫ್ರಾಕ್ ಹಾಕೊಂಡ್ರೆ ಹುಡುಗಿ ಓಡಾಡ್ತಿತ್ತು ಅಂತ ನಾವು ಕರ್ದ್ಬಿಟ್ಟು ಲಚ್ ಲಕ್ಷ ಅಂತ ಕೊಡ್ತಾ ಇದ್ವಿ ಬಾಯ್ಲಿ ನಿಮ್ಮ ಅಪ್ಪ ಯಾರೋ ನಿನ್ನ ಹೆಸರೇನು ಅಂತೆಲ್ಲ ಕರ್ತ್ಕೊಂಡು ತೊಡೆ ಮೇಲೆ ಕೂಡಿಸಿಕೊಂಡು ಆನಂದವಾಗಿ ಕೊಟ್ಬಿಟ್ಟು ಒಂದ್ ಚಾಕ್ಲೇಟ್ ಇನ್ನೊಂದೇ ನಾವು ಕೊಟ್ಬಿಟ್ಟು ಅಂತ ಕಳಿಸ್ತಾ ಇದ್ವಿ ನಾಟ್ ಪರ್ಮಿಸಬಲ್ ನಾವು ನಾಟ್ ಪರ್ಮಿಸಬಲ್ ಯು ಆರ್ ನಾಟ್ ಇವನ್ ಸಪೋಸ್ ಟು ಲುಕ್ ಅಟ್ ಅಡ್ತ ಸರ್ ಯಾವ ಸ್ಟೇಜ್ಗೆ ಬಂದ್ಬಿಟ್ವಿ ಸರ್ ಮೈ ಕೋರ್ಟ್ ಆಫೀಸರ್ ಇಸ್ ದೇರ್ ಮೈ ಸ್ಟೆನೋಗ್ರಾಫರ್ ಇಸ್ ದೇರ್ ಇಫ್ ಐ ಸ್ಟೇರ್ ಹರ್ ಫಾರ್ ತರ್ಟಿ ಸೆಕೆಂಡ್ಸ್ ಶಿ ಕ್ಯಾನ್ ಫೈಲ್ ಶಿ ಕ್ಯಾನ್ ಶೂ ಮಿ ಏನ್ ಮಾಡೋದು ನಾವು ಸ್ಟನೋಗ್ರಾಫರ್ ಕೂತಿರ್ತಾರೆ ನಮ್ ಇದ್ರೊಳಗಡೆಗೆ ಕ್ಯಾಬಿನ್ ಅಲ್ಲಿ ತರ್ಟಿ ಸೆಕೆಂಡ್ಸ್ಗಿಂತ ಜಾಸ್ತಿ ನೀವು ನೋಡ್ಬೇಡ ಅಂದ್ರೆ ಅಂದ್ರೆ ಅವಾಗ ನಾವೇನ್ ಮಾಡ್ಬೇಕು ವಾಚ್ ಇಟ್ಕೋಬೇಕು ಟ್ವೆಂಟಿ ನೈನ್ ಸೆಕೆಂಡ್ಸ್ ನೋಡೋದು ನೋಡೋದ ಇನ್ನೊಂದ್ಸತಿ ಹಿಂಗ್ ತಿರ್ಗೋದು ಮತ್ತೆ ಟ್ವೆಂಟಿ ನೈನ್ ಇಟ್ ಲುಕ್ ವೆರಿ ವೆರಿಡಿಕ್ಯುಲರ್ ಬಟ್ ದಟ್ ಈಸ್ ದಿ ಪರ್ಪಸ್ ಸೊ ವಿಡ್ ಸ್ಟೇಜ್ ಸ್ಟೇಕಿಂಗ್ ಅಂತಾರೆ ಮತ್ತೊಂದ್ ಅಂತಾರೆ ತ್ರೀ ಫಿಫ್ಟಿ ಫೋರ್ ಎ ಟು ಡಿ ನೋಡಿದಿರಿ ಎಲ್ಲ ಮಾಡಿದ್ದಾರೆ ಇಷ್ಟು ಮಾಡಿದ್ರು ಕೂಡ ಅದ್ ನಿಂತಿದ್ಯಾ ಮೆನೆಸ್ ಅಂದ್ರೆ ಇಲ್ಲ ಈಗ ವಿಚಿತ್ರ ಅಲ್ಲಿ ಪಿಕ್ಚರ್ ನಲ್ಲಿ ಹೇಳ ವೀಲಿಂಗ್ ಮಾಡಕ್ ಬರಲ್ವಾ ನಿನ್ಗೆ ನೀನ್ ಯಾವ ಗಂಡಸು ಅಂತ ಹೇಳಿ ಪಿಕ್ಚರ್ನಲ್ಲಿ ಪಿಕ್ಚರ್ನಲ್ಲಿ ಆ ಥರ ಹೇಳಿಸ್ತಾರೆ ವೀಲಿಂಗ್ ಈಸ್ ಏನ್ the Lakshana Anta. And uh, I don't want to say in the open court. The heroine makes a gesture to the hero that if you don't want, I don't want your company. Anta. So, what the hero will think then? What the viewers will think then? And you can't have any control over them because it will not come under your censor and you want to implement. ಬಡವಾರಳ್ಳಿ ಪಾಂಡವರು ಅಂತ ಪುಟ್ಟಣ್ಣ ಕಣ್ಗಾಲ್ ಅವರು ಒಂದು ಪಿಕ್ಚರ್ ತೆಗೆದ್ರು ಇದೇ ನಮ್ಮ ಇವ್ರನ್ನೆಲ್ಲ ಶ್ರೀಧರರು ಅವನು ಹೊರಗಡೆ ಊರಿಗೆ ಹೋಗಿ ಬರ್ತಾನೆ ಅಂಬರೀಷ್ ಮತ್ತಿನ್ನ ಸ್ನೇಹಿತರು ಸುಂದರರಾಜ್ ರಾಜ್ ಅವರೆಲ್ಲ ಅಲೆ ಊರಲ್ಲಿ ಉಳ್ಕೊಂಡಿರ್ತಾರೆ ಆಫ್ ದಿ ಅಂಬರೀಷ್ ಈಸ್ ರೇಪಡ್ ಬೈ ಸಮ್ ವಿಲೇಜ್ ಹೆಡ್ ಮ್ಯಾನ್ ದಿ ಸ್ಟೋರಿ ಆಲ್ ಅಬೌಟ್ ಹೌ ಟು ಟೇಕ್ ರಿವೆಂಜ್ ಅಂಡ್ ಹೌ ಟು ಮೇಕ್ ದಮ್ ಎಜುಕೇಟೆಡ್ ಅಂಡ್ ಹೌ ಟು ಬಿ ಯುನೋ ಇನ್ ಇನ್ ಕನ್ಸನೆನ್ಸ್ ವಿತ್ ದಿ ಡೆವಲಪಿಂಗ್ ವರ್ಲ್ಡ್ ಇದೇ ಪಡವಾರಳ್ಳಿ ಕಥೆದ ಜಿಸ್ಟು ತುಂಬಾ ಚೆನ್ನಾಗಿದೆ ಮೂವಿ ಒಂದ್ಸತಿ ಇದ್ದಾಗ ನೋಡಿ ಆ ಮೂವಿ ಬಂದ ಎರಡೇ ದಶಕದಲ್ಲಿ ಅವರ್ ಫಿಲಮ್ ಸಾಂಗ್ ರೈಟರ್ ರೈಟ್ಸ್ ಎ ನ ಸಾಂಗ್ ನಾನ್ ಪಡವಾರಳ್ಳಿ ಪಾಂಚಾಲಿನ್ ವಾಟ್ ಇಸ್ ಇಟ್ ದಟ್ ಯು ಟು ಅಂಡ್ ಇಟ್ಸ್ ಐಟಮ್ ಸಾಂಗ್ ಅಟ್ಲೀಸ್ಟ್ ಬೇರೆ ಊರಾರ ಹೆಸರು ಹೇಳಬಹುದಾಗಿತ್ತಲ್ಲ ವಾಟ್ ಯು ಇಂಬೈಬ್ಡ್ ಅಬೌಟ್ ಟ್ವೆಂಟಿ ಇಯರ್ಸ್ ಅರ್ಲಿಯರ್ ಕ್ವಾಲಿಟಿ is now to be considered as an outdated fashion, an outdated value. And you want the society to be all right and then the Delhi Bar Association, holy they have had this Naga Natch. What else that we can expect? And they objected. They have called it sexiest dance ever available. ಹೂ ಆರ್ಗನೈಸ್ಡ್ ಹೂ ಪರ್ಮಿಟೆಡ್ ಅಂಡ್ ವಿಚ್ ಪ್ಲೇಸ್ ಇನ್ ದಿ ಕೋರ್ಟ್ ಆಲ್ ದೀಸ್ ಥಿಂಗ್ಸ್ ಅದಕ್ಕೆ ಏನಾಗ್ತಾ ಇದೆ ಅಂದ್ರೆ ನೀವು ಕೇಳ್ಬೋದು ಸರ್ ಇಷ್ಟೆಲ್ಲ ಮಾಡಿದ್ರೆ ವೆದರ್ ದಿಸ್ ಸೊಸೈಟಿ ಇನ್ ಎ ಪೊಸಿಷನ್ ಟು ಅಕ್ಸೆಪ್ಟ್ ಆಲ್ ದೀಸ್ ಥಿಂಗ್ಸ್ ವೆನ್ ವೈ ದಿಸ್ ಲಾ ಸೊಸೈಟಿ ನಾಟ್ ಸೊಸೈಟಿ ಡಸ್ ನಾಟ್ ವಾನ್ ತಮ್ಮ ತಮ್ಮ ಕೇಸುಕೊಳ ಕ್ಲಾಸಿಕ್ ಕೇಸ್ ಅಂತ ಇಟ್ಕೊಳ್ಳೋಣ ಹೇಳಿದಷ್ಟು ಪಾಯಿಂಟ್ ಆಯ್ತು ಅಂದ್ರೆ ಫಾರ್ ಸಮ್ ರೀಸನ್ ಫಾರ್ ದಿ ಡಿಸ್ಮೇ ಆಫ್ ದಿಸ್ ಫೆಲೋ Tomorrow, that girl comes and supports. This man has to go 10 years minimum. If it is less than 14, it will be 20 years. Is it a CSA? No. It is not a CSA at all. CSA is meant for Pashavikrutya, Agithu, haverinali Unnak varshad maguge. On the almost 58, 59 years old Vekthi using a blade had pierced into. So, ಅದರಲ್ಲಿ ನಮ್ಮ ಪೊಲೀಸ್ನವ್ರದ್ದು ಸ್ಟೇಟ್ಮೆಂಟ್ ಏನ್ ಗೊತ್ತಾ ನಾಲ್ಕು ವರ್ಷದ ಮಗು ಕೈನಲ್ಲಿ ಕಾಮುಕ ಅಂತ ಹೇಳಿದ್ದಾರೆ ನಾನು ಹೇಳಿದೆ ಅಲ್ಲಿ ಇರೋನ್ ಬಿಟ್ಬಿಡ್ರಿ ಫೋರ್ ಇಯರ್ ಗರ್ಲ್ ಕೆನ್ ಸೇ ಐ ಆಮ್ ಹ್ಯಾವಿಂಗ್ ಪೈನ್ ವೇರ್ ದಿ ಪೈನ್ ಇಟ್ ಮೇ ಶೋ ಯುವರ್ ಪೋರ್ಷನ್ ದಟ್ಸ್ ಆಲ್ ರೆಸ್ಟ್ ಆಫ್ ದಿ ಥಿಂಗ್ಸ್ ಆರ್ ಟು ಬಿ ವರ್ಕ್ಔಟ್ ಬೈ ಯು ಹೌ ಯು ಎಕ್ಸ್ಪೆಕ್ಟ್ ದಟ್ ಚೈಲ್ಡ್ ಟು ಸೇ ಕಾಮುಖ ಅಂತ ದೊಡ್ಡೋರ್ಗೆ ಹೇಳಕ್ ಬರೋದಿಲ್ಲ ಇನ್ ಚಿಕ್ಕವರು ನಾಲ್ಕು ವರ್ಷದ ಮಗು ಕೈನಲ್ಲಿ ಹೇಳಿದ್ರೆ ಆರ್ ಆರ್ ಆಲ್ ಆಲ್ ಫ್ಯೂ ಅಂಡ್ ಫಾರ್ ಬಿಟ್ವೀನ್ ಅಷ್ಟು ಕ್ರೂರವಾಗಿ ನೀನು ಶಿಕ್ಷಿಸುವಂತ ಆಕ್ಟ್ ಅದು ನಾಟ್ ವೆನ್ ಬೋತ್ ಆಫ್ ಆರ್ ಗಾನ್ ಎಂಜಾಯ್ ಅಂಡ್ ದೇ ವಾಂಟೆಡ್ ಟು ಡೂ ಆಲ್ ಅದಕ್ಕೆ ಆ ಡೆಲ್ಲಿ ಹೈಕೋರ್ಟ್ ಜಡ್ಜ್ ಒಬ್ರು ಬರೆದಿದ್ದಾರೆ ಕನ್ಸೆನ್ಷಿಯಲ್ ರೊಮ್ಯಾನ್ಸ್ ಅಂತ ಐ ಡೋಂಟ್ ನೋ ಎನಿ ಅದರ್ ರೊಮ್ಯಾನ್ಸ್ ದೆರ್ಸೆಂಟ್ ದರ್ ಇಸ್ ನೋ ರೊಮ್ಯಾನ್ಸ್ ವೆರಿ ಬ್ಯಾಡ್ ಅನ್ಫಾರ್ಚುನೇಟ್ ಸಿಚುಯೇಷನ್ ಅದಕ್ಕೂ ತುಂಬಾ ಕ್ರಿಟಿಸಿಸಂ ಬಂದಿದೆ ಅದಕ್ಕೂ ತುಂಬಾ ಕ್ರಿಟಿಸಿಸಮ್ ಬಂದಿದೆ ಅಬ್ಜೆಕ್ಟ್ ಆಫ್ ದಿ ಆಕ್ಟ್ ಇಸ್ಟ್ ಬಿ ಟ್ ಇಂಟು ಅಂತ ಇದೊಂದು ಇದೊಂದು ಏರಿಯಾ ತುಂಬಾ ಒಂಥರ ಡೈಲಮ್ಮ ಎಲ್ರಿಗೂ ಡೈಲಮ್ಮ ಆರ್ಗ್ಯುಮೆಂಟ್ ಮಾಡ್ತಕ್ಕಂಥವ್ರಿಗೂ ಅನ್ಸುತ್ತೆ ನಾವು ಕೂತ್ಕೊಂಡು ಡಿಸೈಡ್ ಮಾಡಬೇಕಾದ್ರೂ ಅನ್ಸುತ್ತೆ ಅಟ್ ದಿ ಎಂಡ್ ಆಫ್ ದಿ ಡೇ ಈ ಒಂದಿ ಸಿಚುಯೇಷನ್ ಕ್ಲಾಸಿಕ್ ಯಾವ್ ಅಪೋಲ್ಡ್ ಅಪ್ರೋಚ್ಂಗ್ ಇಟ್ ಐ ಲ್ಯಾವ್ ಟು ಬಿ ಹಾರ್ಸ್ ಫಾರ್ ಒನ್ ಸೆಟ್ ಆಫ್ ದಿ ಪೀಪಲ್ ಬಿಕಾಸ್ ದಟ್ ಇಸ್ ದಿ ಲಾ ದಟ್ ಕಾಂಟೆಂಪ್ಲೇಟ್ಸ್ ಅಂಡ್ ಐ ಆಮ್ ಹಾರ್ಶ್ ಎಸ್ ಸರ್ ಸಾರಿ ಐವ್ ಟೇಕನ್ ಸಮ್ ಟೈಮ್ ಚೌಡಾಪುರ್ಕರ್ ಅವ್ರಿಗೂ ಇದನ್ನೇ ಹೇಳಿದೆ ಕಲಬುರಗಿನಲ್ಲಿ ನೀವೆಲ್ಲ ಯಾವ್ದಾರು ಒಂದ್ ಸಂದರ್ಭದಲ್ಲಿ ನೋಡಿ ಏನಾರು ಒಂದ್ ಮಾಡಿ ಅಂತ ತಾವೆಲ್ಲ ಹಿರಿಯರು ಇದ್ದೀರಿ ಈ ಕಡೆನು ನೋಡಿದ್ದೀರಿ ಆ ಕಡೆನು ನೋಡಿದ್ದೀರಿ ಈಗ ತಾವ್ ಸ್ವತಂತ್ರರಿದ್ದೀರಿ ಎಲ್ಲಾರು ಒಂದು ಒಳ್ಳೆ ಕೇಸ್ ನಲ್ಲಿ ಬಂದಾಗ ನೆಕ್ಸ್ಟ್ ಲೆವೆಲ್ ತೆರೆದುಕೊಂಡೋಗಿ ಒಳ್ಳೆ ಸೂಪ್ ಚೆನ್ನಾಗಿರ್ತಕ್ಕಂಥ ಕೆಲವು ರೌಂಡ್ಸ್ ಮಾಡಿ ಏನಾರು ಮಾಡ್ಲಿಕ್ಕೆ ಆಗತ್ತ ನೋಡಿ